ಹೊಡೆತ, ಎರಡನೇ ಹೊಡೆತ, ಮೂರನೇ ಎಸೆತ. ಬೋಲೋ ಭಾರತ್ ಮಾತಾ ಕಿ. ಮೊದಲ ಹೊಡೆತ, ಎರಡನೇ ಹೊಡೆತ, ಮೂರನೇ ಎಸೆತ. ಬೋಲೋ ಭಾರತ್ ಮಾತಾ ಕಿ. ಶಾಸಕರು ಶ್ರೀವತ್ಸ ಸರ್ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ಶ್ರೀ ತಿಲಕ್ ವಿಭಾಗ ಕಾರ್ಯವರು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸಮಿತಿಯ ಉಪಾಧ್ಯಕ್ಷರು ಶ್ರೀ ಹರಿಜಿ ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Shri Vinayak P Hegde, DCH Indran Ranga sir ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಶಿವಕುಮಾರ್ ಸರ್, ಮಾಜಿ ಮೇಯರ್ ಮೈಸೂರು, ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈಗ ಪ್ರಾರಂಭದಲ್ಲಿ ನಮ್ಮ ಚಂದ್ರಶೇಖರ್ ಜಾಗೀರ್ದಾರ್ಜಿ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತಾಡಲಿಕ್ಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕ್ರೀಡಾ ಭಾರತಿ ಇಡೀ ದೇಶದಲ್ಲಿ ಕ್ರೀಡೆಗಳನ್ನು ಪ್ರೋತ್ಸಾಹಿಸೋಕ್ಕೆ ಕೆಲಸ ಮಾಡ್ತಿರುವಂಥ ಒಂದು ಸಂಘಟನೆ. ಸಮಾಜದಲ್ಲೊಂದು ಕ್ರೀಡಾ ಸಂಸ್ಕೃತಿ ನಿರ್ಮಾಣ ಆಗಬೇಕು ಅಂತ ಕ್ರೀಡಾ ಭಾರತಿ ಪ್ರಯತ್ನ ಮಾಡ್ತಿದೆ. ಎಲ್ಲರಲ್ಲೂ ಆಟ ಆಡೋದು ಒಂದು ಸ್ವಭಾವ ಇರಬೇಕು ಅಂತ. ಯಾವತ್ತಿನವರೆಗೆ ನಾವು ಆಟ ಆಡ್ತಿರ್ತೀವಿ ಅವತ್ತಿನವರೆಗೆ ಯುವಕರಾಗಿರ್ತೀವಿ. 70 ವರ್ಷ 80 ವರ್ಷ ಆದಂಥ ಯುವಕರನ್ನು ನೋಡ್ತೀವಿ. ಆದರೆ ಆಟ ಆಡುವಂಥ ಅದನ್ನು ಬಿಟ್ಟು 30 ವರ್ಷದ ಮುದುಕರು ನಮಗೆ ತುಂಬ ಜನ ಸಮಾಜದಲ್ಲಿ ಸಿಗ್ತಾರೆ. ನಮ್ಮ ಸಮಾಜ ಆರೋಗ್ಯ.
ಇದೀಗ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗಲಿಕ್ಕಿದೆ. ಸಮಾಜದ ವಿವಿಧ ಕ್ಷೇತ್ರದ ಗಣ್ಯರು ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಈಗಾಗಲೇ ಜೊತೆಗೂಡಿದ್ದಾರೆ. ವಿಶೇಷವಾಗಿ ನಮ್ಮ ಮಹಾರಾಜರಂಥ ಸಂಸದರು ಆದಂಥ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಈಗ ನಮ್ಮ ಜೊತೆಗೆ ಸೇರಿದರೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕಿದೆ. ದಯವಿಟ್ಟು ಕ್ರೀಡಾ ಭಾರತಿ ಕಾರ್ಯಕರ್ತರೆಲ್ಲರೂ ಕೂಡ ಗಮನಿಸಬೇಕು. ಹೊರಗಡೆ ಹಾಕಿರುವಂಥ ಚೇರ್ಗಳಲ್ಲಿ ನಾವೆಲ್ಲರೂ ಕೂಡ ಆಸೀನರಾಗಬೇಕು. ಹಾಗೆಯೇ ಇಲ್ಲಿ ಗಣ್ಯರನ್ನ ಇಲ್ಲಿ ವೇದಿಕೆ ಆಹ್ವಾನ ಮಾಡ್ತೇವೆ. ದಯವಿಟ್ಟು ಶ್ರೀ ಅಲ್ಲಿ ಕಾರ್ಯಕರ್ತರು ಗಮನಿಸಬೇಕು. ಇಲ್ಲಿ ಅನೌನ್ಸ್ ಮಾಡ್ತೀವಿ. ಇಲ್ಲಿ ಜಾಗೀರ್ದಾರ್ ಕ್ರೀಡಾ ಭಾರತಿ ಕ್ಷೇತ್ರೀಯ ಸಂಯೋಜಕರು ಅವರು ದಯವಿಟ್ಟು ವೇದಿಕೆ ಭಾಗಕ್ಕೆ ಬರಬೇಕು. ಅಲ್ಲಿ ನಾಲ್ಕು ಸೂಪರ್ ಹೊಡೆತ ಈ ಲಗೋರಿಯನ್ನ ಕಟ್ಟುವ ಸರಿದೆ ನಾಲ್ವಡಿ ತಂಡದ್ದು. ಬೋಲೋ ಭಾರತ್ ಮಾತಾ ಕಿ. 8 ಅಂಕಗಳು, ಹಾಗೆಯೇ ಮುಮ್ಮಡಿ 3 ಅಂಕಗಳೊಂದಿಗೆ ಪಂದ್ಯಾಟ ರೋಚಕ ಸ್ಥಾನವನ್ನ ಮಾಡ್ತಾ ಇದೆ. ಅಲ್ಲಿ ಉತ್ತಮವಾದ ಎಸೆತ, ಉತ್ತಮವಾದ ಆಟ ನಾಲ್ವಡಿ ತಂಡದಿಂದ ಉತ್ತಮವಾದ ಆಟ. ನಾಲ್ವಡಿ ತಂಡ 15 ಅಂಕಗಳು, ಹಾಗೆಯೇ ಮುಮ್ಮಡಿ ತಂಡ 3 ಅಂಕಗಳೊಂದಿಗೆ ಪಂದ್ಯ ರೋಚಕ. ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇರೋದು ನಮ್ಮೆಲ್ಲರೂ ಕೂಡ ಸೌಭಾಗ್ಯ ಅಂತ ತಿಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಸಹಕಾರ ಅಗತ್ಯವಾಗಿ ಬೇಕಾಗಿದೆ. ಮೀಡಿಯಾ ಮಿತ್ರರು ದಯವಿಟ್ಟು ಇಲ್ಲಿ ಆಟಗಳು ಕಾಣ್ತಾ ಇಲ್ಲ, ದಯವಿಟ್ಟು ಮಾಧ್ಯಮ ಮಿತ್ರರು ದಯವಿಟ್ಟು ಬರಬೇಕು. ಅಲ್ಲಿ ಕ್ಯಾಮರಾ ಹಿಡಿದುಕೊಂಡವರು ದಯವಿಟ್ಟು ನಾವು ಸ್ವಲ್ಪ ಪಕ್ಕಕ್ಕೆ ಸರಿಬೇಕು. ಡಾಕ್ಟರ್ ಖಾದರ್ ಸರ್ ಅವರು ಈ ಒಂದು ಲಗೋರಿ ಆಡ್ತಾ ಇದ್ದಾರೆ ನಮ್ಮ ಕಣ್ಣ ಮುಂದೆ ಈಗ. ಒಬ್ಬರಿಗೆ 3 ಅವಕಾಶಗಳು. ಡಾಕ್ಟರ್ ಅಜಯ್ ಹೆಗಡೆ ಅವರ ಎಸೆತ, ಕೊನೆಯ ಎಸೆತ, ಕೊನೆಯ ಎಸೆತ, ಜೋರ ಚಪ್ಪಳೆ ಬರಲಿ. ಮೊದಲ ಹೊಡೆತ, ಎರಡನೇ ಹೊಡೆತ, ಮೂರನೇ ಎಸೆತ. ಬೋಲೋ ಭಾರತ್ ಮಾತಾ ಕಿ.
ಅಣ್ಣ ಎದ್ಬೋಣ ನೀನು. ಅಂಪ ನಿಂಗೆ ಹೊಡಿತಿರೋದು ಟಾರ್ಗೆಟ್ ಮಾಡಿ.
ಅಲ್ಲಿ ಕಾರ್ಯಕರ್ತರು ದಯವಿಟ್ಟು ಗಮನಿಸಬೇಕು, ಚೆಂಡನ್ನ ಹೊರಗಡೆ ಹೋಗದಾಗೆ ನೋಡ್ಕೊಳ್ಳೋಣ. ಬೋಲೋ ಭಾರತ್. ಅಲ್ಲಿ ನಾಲ್ವಡಿ ತಂಡದ ಎಸೆತ, ಗೋರಿಯನ್ನು ಕಟ್ಟಿದ್ದೇವೆ. ಲಗೋರಿ ಬೋಲೋ ಭಾರತ್ ಮಾತಾ ಕಿ. ನಾಲ್ವಡಿ ತಂಡಕ್ಕೆ ಅಂಕಗಳು.
ಬೆಳಗಿನ ಶುಭೋದಯ. ನಮ್ಮ ಕ್ರೀಡಾ ಭಾರತಿ ವತಿಯಿಂದ ಇವತ್ತು ಏನು ಲಗೋರಿ ಆಟವನ್ನು ಏರ್ಪಡಿಸಿದ್ದಾರೆ, ನಿಜಕ್ಕೂ ಒಂದು ಸಂತೋಷದ ವಿಷಯ. ಎಲ್ಲರಿಗೂ ಗೊತ್ತಿದೆ, ಬಾಲ್ಯದಲ್ಲಿ ಏನು ನಮಗೆ ಸಾಮಾನು ಇಲ್ಲದೇ ಇದ್ದರೆ ಭಾಳ ಸುಲಭವಾಗಿ ನಮಗೆ ಆಟ ಆಡೋದು ಈ ಲಗೋರಿನೇ. ಏನಕ್ಕಂದರೆ ಯಾವುದೋ ಒಂದು ಕೋಣೆಯಲ್ಲಿ ಯಾವುದೋ ಒಂದು ಸಣ್ಣ ಜಾಗದಲ್ಲಿ ಏನಾದರೂ ಸಿಕ್ಕರೂ ಸಹ ಅಲ್ಲಿಗೆ ಒಂದಷ್ಟು ಚಿಪ್ಗಳು ನಾವು ಸಂಗ್ರಹಿಸಿ ಅದನ್ನ ಸ್ಟ್ಯಾಕ್ ಮಾಡಿ ನಂತರ ಒಂದು ಬಾಲ್ ಇದ್ದರೆ ಸಾಕು, ಅಷ್ಟಕ್ಕೇ ನಾವು ಲಗೋರಿ ಆಡ್ಬೋದಾಗಿತ್ತು. ಸೊ ಇದು ಭಾಳ ಒಂದು ಸಿಹಿ ನೆನಪುಗಳು, ಅಷ್ಟು ಸುಲಭವಾದ ಒಂದು ಆಟ. ಎಲ್ಲಕ್ಕಿಂತ ಮುಖ್ಯವಾಗಿ ಅದು ನಮ್ಮ ಒಂದು ಸಮಾಜದ ಏಕತೆಗಾಗಿ, ರಾಜ್ಯದ ಏಕತೆಗಾಗಿ, ರಾಷ್ಟ್ರದ ಏಕತೆಗಾಗಿ ಕ್ರೀಡೆನ ನಾವು ಬಳಸಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ನೀವು ನೋಡ್ಬೋದು, ಯಾವುದೇ ಒಂದು ಅಭಿಪ್ರಾಯಗಳು ವ್ಯತ್ಯಾಸಗಳಿರ್ಬೋದು, ಸಿದ್ಧಾಂತದ ಒಂದು ವ್ಯತ್ಯಾಸಗಳಿರ್ಬೋದು, ಧರ್ಮದ ವ್ಯತ್ಯಾಸ ಇರ್ಬೋದು, ಎಲ್ಲನೂ ಕೂಡ ನಾವು ಒಂದು ಕಡೆಗೆ ಇಟ್ಬಿಡ್ತೀವಿ ಕ್ರೀಡೆಯ ಒಂದು ದೃಷ್ಟಿಯಲ್ಲಿ. ಕ್ರಿಕೆಟ್ ಆಡುವಾಗ ಸಮಸ್ತ ಭಾರತೀಯರು ಎಲ್ಲರ ಜೊತೆಗೆ ನಮ್ಮ ಭಾರತವನ್ನು ಬೆಂಬಲಕ್ಕಾಗಿ ನಿಂತಿರ್ತೀವಿ. ಅದೇ ರೀತಿ ಎಲ್ಲಕ್ಕಿಂತ ಮುಖ್ಯವಾಗಿ ಕ್ರೀಡೆಯ ಮೂಲಕ ನಮ್ಮ ಸಮಾಜದ ಏಕತೆಗಾಗಿ ಒಂದು ಯಂತ್ರ ಆಗಿ ನಾವು ಬಳಸಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಒಂದು ಭಾರತೀಯ ಕ್ರೀಡೆಯನ್ನು ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು ಕ್ರೀಡೆ ಭಾರತಿ ಒಂದು ಶ್ಲಾಘನೀಯ ಉಪಕ್ರಮ ಅಂತ ನಾನಂತೂ ಭಾವಿಸ್ತೀನಿ. ಒಳ್ಳೆಯ ಒಂದು ಉಪಕ್ರಮ ಇಲ್ಲಿ ನಮ್ಮ ಮೈಸೂರಿನ ಒಂದು ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ವಿನಾಯಕ ಸ್ವಾಮಿಯ ಒಂದು ಏನು ಸನ್ನಿಧಿಯಲ್ಲಿ ಒಂದು ಆಟ ಆಡ್ತಾ ಇರೋದು, ಅದು 100ಕ್ಕೆ 100 ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದರೆ ಮೈಸೂರಿಂದ ಎಲ್ಲನೂ ಕೂಡ ಇಲ್ಲಿಂದಾನೇ ಪ್ರಾರಂಭ ಆಗೋದು, ದಸರಾ ಮೆರವಣಿಗೆಯಿಂದ ಹಿಡಿದು ಅನೇಕ ಕಾರ್ಯಕ್ರಮಗಳು. ಸೊ ಈ ಒಂದು ಏನು ಉಪಕ್ರಮವನ್ನು ಶುರು ಮಾಡಿದ್ದೀರಾ, ಅದು ಸಹ ಯಶಸ್ವಿ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಹೇಳಿದ್ದಾರೆ ಮಾನ್ಯ ಶಾಸಕರು ಮತ್ತು ಅನೇಕರು ಸಹ ಹೇಳಿದ್ದಾರೆ, ಆರೋಗ್ಯಕ್ಕೂ ಕೂಡ ಇದು ಭಾಳ ಒಂದು ಸಹಾಯ ಆಗುತ್ತೆ. ಒಂದು ಆರೋಗ್ಯ ಸಮಾಜ, ಅದೊಂದು ಆದರ್ಶಪೂರ್ವಕ ಸಮಾಜ ಆಗೋದಕ್ಕೆ ಒಂದು ಆರೋಗ್ಯ ಸಮಾಜ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲೂ ಸಹ ಕ್ರೀಡೆಯ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರಿಗೂ ಒಂದು ಬೇಕಾಗಿರುವಂಥದ್ದು ಕೆಲಸ. ಅದ್ರ ಜೊತೆಗೆ ಏನು ನಮ್ಮ ಭಾರತೀಯ ಕ್ರೀಡೆ ಇದೆ, ಲಗೋರಿ ಇರ್ಬೋದು, ಕಬಡ್ಡಿ ಇರ್ಬೋದು, ಅನೇಕ ಕ್ರೀಡೆ ಇರ್ಬೋದು, ಅದಕ್ಕೂ ಕೂಡ ನಾವು ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಆದಷ್ಟು ಇವತ್ತು ಆಧುನಿಕ ಕಾಲದಲ್ಲಿ ಭಾಳ ಎಕ್ಸ್ಪೋಜರ್ ಇದೆ, ಅನೇಕ ಒಂದು ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥದ್ದು ಕ್ರೀಡೆ ಇರ್ಬೋದು, ನಮ್ಮದೇ ಭಾರತೀಯ ಒಂದು ಏನು ಬ್ರಿಟಿಷರ ಕಾಲದಿರ್ಬೋದು, ಅನೇಕ ಒಂದು ಪ್ರಭಾವ ಇರೋ ಕಾರಣಕ್ಕಾಗಿ ಅನೇಕ ಕ್ರೀಡೆಗಳು ಭಾರತೀಯ ಕ್ರೀಡೆನೇ ಆಗಿದ್ದಾವೆ ಒಂದು ದೃಷ್ಟಿಯಲ್ಲಿ. ಆದರೆ ಇಂಥ ಒಂದು ಕ್ರೀಡೆ ಭಾರತದಲ್ಲೇ ಉದ್ಭವ ಆಗಿರೋ ಕಾರಣಕ್ಕಾಗಿ ಅದಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹ ಕೊಡಬೇಕಾಗಿರೋದು ನನ್ನ ಅಭಿಪ್ರಾಯ. ಸೊ ಈ ನಿಟ್ಟಿನಲ್ಲೂ ಸಹ ಕ್ರೀಡಾ ಭಾರತಿ ಒಂದು ಶ್ಲಾಘನೀಯ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ನಾನು ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಜಕ್ಕೂ ನೋಡೋಕೆ ಹೋದರೆ ಲಗೋರಿಗೆ ಇಷ್ಟೊಂದು ಕೂಡ ನಾವು ಏನು ನೀವು ಈ ಟರ್ಫು ಮತ್ತು ಅನೇಕ ಏನು ಇದೆಲ್ಲ ಇಟ್ಟಿರೋದು ಸಹ ಬೇಕಾಗಿಲ್ಲ. ಎಲ್ಲೋ ಒಂದು ಸಣ್ಣ ಫೀಲ್ಡಲ್ಲಿ ಅಥವಾ ಒಂದು ಸಣ್ಣ ಸೈಟು ನಮ್ಮ ಲೇಔಟಲ್ಲೆಲ್ಲ ಸಿಕ್ಕರೆ ಅಲ್ಲೂ ಸಹ ಆಡ್ಬೋದು. ಏನು ಜಾಸ್ತಿ ಒಂದು ಏನು ಕ್ರೀಡೆಯ ಒಂದು ಉತ್ಪನ್ನಗಳೆಲ್ಲ ಬೇಕಾಗಿಲ್ಲ. ಸೊ ಇದಕ್ಕಾಗಿ ಇದು ಒಂದು ಎಲ್ಲರಿಗೂ ಅಂದರೆ ಎಲ್ಲ ವರ್ಗಕ್ಕೂ ಒಂದು ಮಾಡ್ಬೋದಾಗಿರುವಂಥದ್ದು ಕ್ರೀಡೆ. ಇದಕ್ಕಾಗಿ ಒಂದು ಪ್ರೋತ್ಸಾಹ ಕೊಡೋ ಮೂಲಕ ನಾವೆಲ್ಲರೂ ಸೇರಿದ್ದೀವಿ. ಇಲ್ಲಿ ಅನೇಕ ಮೈಸೂರಿನ ಅನೇಕ ಸಂಘ ಸಂಸ್ಥೆಗಳು ಬಂದಿದ್ದಾರೆ, ಉದ್ಯಮಿಗಳು ಬಂದಿದ್ದಾರೆ, ಏನು ನಮ್ಮ ವೈದ್ಯರು ಸಹ ಬಂದಿದ್ದಾರೆ, ಅನೇಕರು ಬಂದಿದ್ದಾರೆ ಇಲ್ಲಿ. ಸೊ ಎಲ್ಲರೂ ಸಹ ಜೊತೆಗೂಡಿ ಒಂದು ಮೈಸೂರಿನ ಏಕತೆಗಾಗಿ, ರಾಜ್ಯ ಮತ್ತು ರಾಷ್ಟ್ರದ ಏಕತೆಗಾಗಿ ಈ ಒಂದು ಕ್ರೀಡೆ ಆಟವನ್ನು ಮಾಡೋಣ. ಮತ್ತು ನಂತರ ಇದು ಒಂದು ಭಾರತೀಯ ಕ್ರೀಡೆಗೆ ಕೂಡ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡೋಣ. ಮತ್ತೊಮ್ಮೆ ಕ್ರೀಡಾ ಭಾರತಿಗೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಉಪಸ್ಥಿತರಿರೋರು ಎಲ್ಲರಿಗೂ ಸಹ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಕ್ರೀಡಾ ಭಾರತಿಯ ನೇತೃತ್ವದಲ್ಲಿ ಗಣ್ಯರು ಇವತ್ತು ಲಗೋರಿ ಆಟವನ್ನು ಆಡುವಂಥ ಕಾರ್ಯಕ್ರಮದ ಚಾಲನೆ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸೇರಿದ್ದೀವಿ ಬಂಧುಗಳೇ. ಮೈಸೂರಿನ ಮಹಾರಾಜರು, ನಮ್ಮ ಸಂಸದರಾದಂಥ ಯದುವೀರ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಗಣ್ಯರು ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ. ಈಗಾಗಲೇ 19ನೇ ತಾರೀಕು ಏನು ಆಯೋಜನೆ ಆಗಿದೆ, ಅದಕ್ಕೆ ವ್ಯಾಪಕವಾದಂಥ ಪ್ರಚಾರ ಸಿಗಬೇಕು. ಬಹುತೇಕ ಕ್ರೀಡಾಪಟುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಈ ಥರ ಕರ್ನಾಟಕದ್ದು, ನಮ್ಮ ರಾಜ್ಯದ್ದು, ನಮ್ಮ ದೇಶದ್ದು ಕೀರ್ತಿ ಪತಾಕೆಯನ್ನು ಎತ್ತಿಹಿಡಿಯೋ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ಅಥವಾ ಆರಂಭದ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಈಗಾಗಲೇ ಕ್ರೀಡಾ ಭಾರತಿ ಕಳೆದ ಬಾರಿ ಮೈಸೂರಿನಲ್ಲೇ ಕುಸ್ತಿ ಪಂದ್ಯಾವಳಿಯನ್ನು ಮಾಡಿ ಎಲ್ಲರ ಗಮನ ಸೆಳೆದಿದ್ದು ನಮ್ಮೆಲ್ರಿಗೂ ಗೊತ್ತಿರುವಂಥ ಸಂಗತಿಯಾಗಿದೆ. ಸೊ ಈ ಬಾರಿ 19ನೇ ತಾರೀಕು ಏನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಮೈಸೂರಿನಿಂದ ಆದಷ್ಟು ಕ್ರೀಡಾಪಟುಗಳನ್ನು ಇದಕ್ಕೆ ಕಳಿಸ್ಕೊಟ್ಟು, ಆಯ್ಕೆ ಮಾಡಿದ ಕ್ರೀಡಾಪಟುಗಳನ್ನು ಇಲ್ಲಿಗೆ ಇವರೊಂದಿಗೆ ಜೋಡಿಸ್ಕೊಂಡು, ಇದು ಒಂದು ರೀತಿಯಲ್ಲಿ ದೇಶ ಸೇವೆ ಇನ್ನೊಂದು ಭಾಗ. ಇವತ್ತು ಶಶಿಧರ್ ಕೋಟೆಯವರು ಇವತ್ತು ಬಂದು ಕ್ರೀಡಾ ಭಾರತಿಯ ಕಾರ್ಯಕ್ರಮದಲ್ಲಿ ಇದ್ದಾರೆ, ಡಾಕ್ಟರ್ ಖಾದರ್ ಇದ್ದಾರೆ ಅಂತಂದರೆ ಎಲ್ಲರೂ ಇದಕ್ಕೆ ಏನು ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋ ನಿಟ್ಟಿನಲ್ಲಿ ಕನಿಷ್ಠ ಒಂದು 20 ನಿಮಿಷ ಆದರೂ ನಾವು ಏನಾದರೂ ಒಂದು ಆಟವನ್ನು ಆಡುವಂಥ ನಿಟ್ಟಿನಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅವ್ರು ಹೇಳ್ದಂಗೆ 70 ವರ್ಷದವರು ಯುವಕರು ಇದ್ದಾರೆ, 30 ವರ್ಷದವರು ವಯಸ್ಸಾದವ್ರ ಥರನೂ ಇದ್ದಾರೆ. ಒಬೆಸಿಟಿ ಅನ್ನೋದು ಡಾಕ್ಟರ್ ಖಾದರ್ ಹೇಳ್ತಾ ಇದ್ರು, ವತ್ಸವ್ರೆ ಫಸ್ಟ್ ನಿಮ್ಮನ್ನು ರೆಡಿ ಮಾಡ್ಬೇಕು ನಾನು, 6 ವಾರ ನನ್ನ ಜೊತೆ ಬನ್ನಿ ನೀವು ಅಂತ. ಅಂದರೆ ಈ ರೀತಿಯ ಕಾಳಜಿ ಉಳ್ಳಂಥ ವ್ಯಕ್ತಿಗಳು, ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇರುವಂಥವ್ರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಸಿಗಲಿ, ಕ್ರೀಡಾಪಟುಗಳು ಭಾಗವಹಿಸಲಿ ಅನ್ನುವಂಥ ಅಭಿಲಾಷೆಯನ್ನು.